ನಮಸ್ಕಾರ ಕರ್ನಾಟಕ,
ನಮ್ಮ ಕನ್ನಡ Explore ಯೂಟ್ಯೂಬ್ ಚಾನಲ್ಗೆ ಸ್ವಾಗತ.
ನಾನು ನಿಮ್ಮ ಈಶ್ವರ್.
ನಾನು ನಿಮ್ಮ ಕಾರ್ತಿಕ್.
ಇವತ್ತು ಆಗಸ್ಟ್ 15.
ದಿನ ಆಗಸ್ಟ್ 15. ಇವತ್ತಿನ ದಿನ ಆಗಸ್ಟ್ 15. ಆಗಸ್ಟ್ 15 ಅಂದ್ರೆ ಆಗಸ್ಟ್ 15.
ಎಲ್ಲರಿಗೂ ಸ್ವತಂತ್ರ ದಿನಾಚರಣೆಯ
ಆರ್ಥಿಕ ಶುಭಾಶಯಗಳು.
ಇವತ್ತು ಸ್ವತಂತ್ರ ದಿನಾಚರಣೆ ಇರೋದ್ರಿಂದ ಪಬ್ಲಿಕ್ಗೆಲ್ಲ ಒಂದು ಟಾಸ್ಕ್ ಕೊಡೋಣ ಅಂತಿದೀವಿ. ಏನ್ ಟಾಸ್ಕ್ ಅಂದ್ರೆ,
ಪಬ್ಲಿಕ್ ಹತ್ರ ಹೋಗ್ತೀವಿ, ಒಂದು 5 ಕ್ವಶನ್ ಕೇಳ್ತೀವಿ. 5 ಕ್ವಶನ್ಗೆ 5 ಕ್ವಶನ್ಗೂ ಆನ್ಸರ್ ಹೇಳಿದ್ರೆ 100 ರುಪೀಸ್ ಪ್ರೈಸ್ ಮನಿ ಕೊಡ್ತೀವಿ. ನೋಡೋಣ ನಮ್ಮ ಜನಗಳು ನಮ್ಮ ಇಂಡಿಯಾದ ಬಗ್ಗೆ ಎಷ್ಟು ತಿಳ್ಕೊಂಡಿದ್ದಾರೆ ಅಂತ. ಈಗ ಹೋಗಿ ಚೆಕ್ ಮಾಡೋಣ, ಓಕೆನಾ? ಹೋಗ್ತಾ ಇದ್ದೀವಿ ಕ್ವಶನ್ ಕೇಳಕ್ಕೆ ಅಂತ. ನಮ್ಮಣ್ಣ ಇಲ್ಲಿ ಕಾಲೇಜ್ ಇದೆ, ಕಾಲೇಜ್ ಹತ್ರಕ್ಕೆ ಹೋಗೋಣ ಅಂತ ಹೇಳ್ತಾ ಇದ್ದಾನೆ. ಅಲ್ಲಿಗೆ ಹೋಗ್ತಾ ಇದ್ದೀವಿ, ನೋಡೋಣ ಅಲ್ಲಿ ಎಷ್ಟು ಕ್ವಶನ್ ಹೇಳ್ತಾರೆ ಆನ್ಸರ್ಗೆ.
ಆನ್ಸರ್ಗೆ ಉತ್ತರ ಕೊಡು ನೋಡೋಣ. ಅದು ಕ್ವಶನ್ಗೆ ಉತ್ತರ ಕೊಡು, ಆನ್ಸರ್ ಅಲ್ಲ ಕ್ವಶನ್.
ಶರ್ಫಾನ್. ಸುಹೈಲ್.
ನನ್ನ ಹೆಸರು ಕಾರ್ತಿಕ್ ಅಂತ. ನಮ್ದೊಂದು ಯೂಟ್ಯೂಬ್ ಚಾನಲ್ ಇದೆ. ಇವತ್ತೊಂದು ಸಣ್ಣದೊಂದು ಸ್ವತಂತ್ರ ದಿನಾಚರಣೆ ಬಗ್ಗೆ ಒಂದು ಟಾಸ್ಕ್ ಇದೆ. ಒಂದು 5 ಕ್ವಶನ್ ಕೇಳ್ತೀವಿ, ಅದಾಗ ಆನ್ಸರ್ ಮಾಡಿದ್ರೆ ಒಂದು 100 ರುಪೀಸ್ ಪ್ರೈಸ್ ಮನಿ ಇದೆ. ಆನ್ಸರ್ ಮಾಡ್ತೀರಾ?
ಮಾಡ್ತೀವಿ.
ಮೊದಲನೇ ಕ್ವಶನ್, ನಮಗೆ ಸ್ವತಂತ್ರ ಬಂದ ವರ್ಷ?
1947.
ಫಸ್ಟ್ ಕ್ವಶನ್ ಸರಿ ಇದೆ. ಎರಡನೇ ಕ್ವಶನ್, ನಮ್ಮ ಭಾರತದ ಮೊದಲ ಪ್ರಧಾನಮಂತ್ರಿ ಯಾರು?
ಕಿವಿಲ್ ಕೇಳಿದ್ದಲ್ವಾ ಅಂತ ಸುಮ್ಮನಾದೆ. ಆದ್ರೆ ಇಲ್ಲಿ ಬಂದು ನೋಡಿದ್ರೆ ಅದಕ್ಕಿಂತ ಕೆಟ್ಟದಾಗಿ ಇನ್ನೂ ಹೀನಾಯವಾಗಿದೆ. ಛೇ!
ನೆನ್ಪು ಮಾಡ್ಕೊಳ್ಳಿ. ಬೇರೆ ಕ್ವಶನ್ ಕೇಳ. ನಮ್ಮ ರಾಷ್ಟ್ರಗೀತೆಯನ್ನು ಬರೆದವ್ರು ಯಾರು?
ರವೀಂದ್ರನಾಥ್ ಟ್ಯಾಗೋರ್.
ನಮ್ಮ ರಾಷ್ಟ್ರಗೀತೆನ ಎಷ್ಟು ಅವಧಿಲಿ ಪೂರ್ಣಗೊಳಿಸ್ಬೇಕಂದ್ರೆ ಎಷ್ಟು ಸೆಕೆಂಡ್ ಅಂತ ಇದೆಯಲ್ಲ, ಎಷ್ಟು ಸೆಕೆಂಡ್ ಅಲ್ಲಿ?
52 52.
ಭಾರತದ ರಾಷ್ಟ್ರ ಧ್ವಜವನ್ನು ಹಾರಿಸಿದ ಮೊದಲ ಮಹಿಳೆ ಯಾರು? ಸ್ಕೂಲಲ್ಲೆಲ್ಲ ಹೇಳ್ಕೊಟ್ಟಿರ್ತಾರಲ್ಲ.
ಸರ್ ಪಾಠ ಬಿಟ್ಟಾಕಿ ಸರ್, ಇದ್ರೊಳಗೆ ಏನ್ ದೊಡ್ಡ ಪಾಠನಾ ಸರ್ ಇದು? ಅಲ್ಲಲ್ಲ, ಇದು ದೊಡ್ಡ ಪಾಠ ಅಲ್ಲಲ್ಲ, ಇದೇನ್ ಪಾಠನಾ?
ಮರ್ತೋಗಿದೆ.
ಯಾಕೆ?
ದಯವಿಟ್ಟು ಕ್ಷಮಿಸಿ, ಇದು ತಮಾಷೆಗಾಗಿ ಕುರಿಗಳು ಸರ್ ತಂಡದ ವತಿಯಿಂದ ಆತ್ಮೀಯ ಕುರಿಗೆ ಪ್ರೀತಿಯ ಸನ್ಮಾನ.
ನಿಮಿಷ. ಏ ಬರ್ರೋ, ಹೆದರ್ಕೋಬೇಡಿ.
ನನ್ಗೆ ಹೆಂಗ್ ಅನಿಸ್ಬಿಡ್ತು ಅಂದ್ರೆ ನಿಜವಾಗ್ಲೂ ಒಂಥರ ಭೂಮಿ ಬಿರ್ಗ್ದಂಗ ಆಗೋಯ್ತು ನನಗೆ. ನನ್ಗೆ ಇದೇನ ಇದು ಈ ತರನಾ?
ಹಾಯ್, ನನ್ನ ಹೆಸರು ಈಶ್ವರ್ ಅಂತ. ನಿಮ್ಮ ಹೆಸರು?
ಗೌತಮ್.
ನಿಮ್ಮ ಹೆಸರು?
ಸನ್ಮಿತ್.
ಏನಿಲ್ಲ, 5 ಕ್ವಶನ್ ಕೇಳ್ತೀವಿ, ಸಿಂಪಲ್ ಆಗಿರೋದು. 5 ಕ್ವಶನ್ಗೂ ಆನ್ಸರ್ ಮಾಡ್ತೀರಾ? ಗೆದ್ರೆ 5 ಕ್ವಶನ್ಗೂ ನೀವು ಆನ್ಸರ್ ಮಾಡಿದ್ರೆ 100 ರುಪೀಸ್ ಪ್ರೈಸ್ ಮನಿ ಇರುತ್ತೆ, 100 ರೂಪಾಯಿ. ಹೇಳ್ತೀರಾ?
ಸಿಂಪಲ್ ಆಗಿರೋದು, ಜಾಸ್ತಿ ಏನು ಹಾರ್ಡ್ ಇರಲ್ಲ, ಸಿಂಪಲ್ ಆಗಿರುತ್ತೆ. ಐದು ಕ್ವಶನ್ ಹೇಳ್ತೀರಾ? 100 ರೂಪಾಯಿ ಪ್ರೈಸ್ ಮನಿ ಇದೆ. ಸಣ್ಣದು ಕ್ವಶನ್ಸ್ ಐದು ಹೇಳ್ತಾರಂತೆ. ಭಾರತಕ್ಕೆ ಯಾವ ವರ್ಷ ಸ್ವತಂತ್ರ ಬಂತು?
945.
ಜೋರಾಗಿ ಹೇಳಿ.
1945.
ಸೆಕೆಂಡ್ ಕ್ವಶನ್ ಕೇಳೋಣ. ಸ್ವತಂತ್ರದ ಮೊದಲ ಪ್ರಧಾನಮಂತ್ರಿ ಯಾರು?
ಪ್ರಧಾನಮಂತ್ರಿ
ಎಲ್ಲರೂ ನಿಮ್ಗೆ ಗೊತ್ತು, ನಿಮ್ಮ ಫೇವ್ರೇಟ್ ಅವರು. ಹಾ, ಫುಲ್ ಹೇಳು.
ಜವಾಹರ್ಲಾಲ್ ನೆಹರು.
ಜವಾಹರ್ಲಾಲ್ ನೆಹರು ಅಂತ ಎರಡನೇ ಕ್ವಶನ್ಗೂ ಆನ್ಸರ್ ಕೊಟ್ಟಿದ್ದಾರೆ ಹುಡುಗರು. ಎಲ್ಲ ಇನ್ನೊಂದು ಕ್ವಶನ್, ಮೂರನೇ ಕ್ವಶನ್, ಭಾರತದ ರಾಷ್ಟ್ರಗೀತೆ ಬರೆದವರು ಯಾರು?
ರವೀಂದ್ರನಾಥ್ ಟ್ಯಾಗೂರ್.
ಹೊಸ ಬೆಳಕು ಟುಮ್ ಟುಮ್ ಟಣ್ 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 ಮೂಡುತ್ತಿದೆ ಮ್ಯೂಸಿಕ್ ಒಳಗೆ.
ತೂರಿ ತಳಬಾರಯ್ಯನ್ ಕಣ್ಣಿಗೆ ಬಿದ್ಲು ಕೋಮಲೆ.
ಪ್ರಾಣ ಕೊಡೋರು ನಾವಿದ್ದೀರಿ, ಯಾವ ನೇನೇ ಮಾಡ್ಕೊಂಡ್ಲಿ ಅಣ್ಣನ್ಗೋಸ್ಕರ ಪ್ರಾಣ ಕೊಡ್ತೀರಿ. 2 ಗಂಟೆ ಅಲ್ಲ 3 ಗಂಟೆ ಆದ್ರೂ ಮಾ.
ಭಾರತದ ರಾಷ್ಟ್ರಗೀತೆ ಇದೆಯಲ್ಲ, ಅದು ಎಷ್ಟು ಸೆಕೆಂಡ್ ಇದೆ?
49, 48.
52. 52.
52 ಇದೆ. ಬ್ರಿಲಿಯಂಟ್ ಹುಡುಗ. ಲಾಸ್ಟ್ ಐದನೇ ಕ್ವಶನ್, ಭಾರತದ ರಾಷ್ಟ್ರಧ್ವಜವನ್ನು ಆರಿಸಿದ ಮೊದಲ ಮಹಿಳೆ ಯಾರು? ಗೊತ್ತಿಲ್ವಾ? ಗೊತ್ತಿಲ್ವಾ? ಭಾರತದ ರಾಷ್ಟ್ರಧ್ವಜವನ್ನು ಆರಿಸಿದ ಮೊದಲ ಮಹಿಳೆ ಯಾರು ಗೊತ್ತಾ? ಅರುಣಾ ಅಸಫ್ ಅಲಿ ಅಂತ. Thanks. ಆದ್ರೂ ತುಂಬಾ ಬ್ರಿಲಿಯಂಟ್ ಇದ್ದೀರಾ ನಾಲ್ಕು ಜನ. ನನ್ನ ಹೆಸರು ಈಶ್ವರ್ ಅಂತ, ನಿಮ್ಮ ಹೆಸರು?
ಸುಷ್ಮಿತಾ. ಭವಾನಿ.
ಇಲ್ಲಿ ಕೇಳ್ತಲ್ಲ, ಇಲ್ಲಿ ಹತ್ರ ಬರ್ಬೇಕು.
ಗಾಯತ್ರಿ.
ಓಕೆ, ಸಿಂಪಲ್ ಆಗಿರೋ ಒಂದು ಐದು ಕ್ವಶನ್ ಕೇಳ್ತೀನಿ, ಆನ್ಸರ್ ಹೇಳಿದ್ರೆ 100 ರೂಪಾಯಿ ಪ್ರೈಸ್, ಓಕೆನಾ? ಫಸ್ಟ್ ಕ್ವಶನ್ ಬಂದು, ಭಾರತಕ್ಕೆ ಸ್ವತಂತ್ರ ಬಂದ ವರ್ಷ ಯಾವುದು?
1947.
ಒಂದ್ ಕ್ವಶನ್ ಪಾಸ್ ಮಾಡಿದ್ದಾರೆ. ಸೆಕೆಂಡ್ ಕ್ವಶನ್, ಸ್ವತಂತ್ರದ ಮೊದಲ ಪ್ರಧಾನಮಂತ್ರಿ ಯಾರು?
ಲಾಲ್ ಜವಾಹರ್ಲಾಲ್ ನೆಹರು.
ಆಯ್ತು, ಆಮೇಲೆ
ಮೂರನೇ ಕ್ವಶನ್, ಭಾರತದ ರಾಷ್ಟ್ರಗೀತೆಯನ್ನು ಬರೆದವರು ಯಾರು?
ರಾಷ್ಟ್ರಗೀತೆ ರವೀಂದ್ರನಾಥ್ ಟ್ಯಾಗೂರ್.
ನಾಲ್ಕನೇ ಕ್ವಶನ್, ಇನ್ನೆರಡೇ ಅಷ್ಟೇ. ಭಾರತದ ರಾಷ್ಟ್ರಗೀತೆಯನ್ನು ಪೂರ್ಣವಾಗಿ ನುಡಿದಾಗ ಅದರ ಎಷ್ಟು ಸೆಕೆಂಡ್ ಇರುತ್ತೆ ಅಂತ?
52.
ನಮ್ ದೇಶ ಇದು ರೀ, ನಾವು ಕಟ್ಟಿರೋ ದೇಶ ಇದು.
ನಾಲ್ಕು ಕ್ವಶನ್ ಹೇಳಿದ್ದಾರೆ. ಲಾಸ್ಟ್ ಕ್ವಶನ್ ಈಸಿ ಇರೋದ್ ಕೇಳ, ಹಾರ್ಡ್ ಇರೋದ್ ಕೇಳ?
ಆಯ್ತು, ಆಮೇಲೆ
ಈಸಿ ಇರೋದಂದ್ರೆ
ಹೊಸ ಬೆಳಕು ಟುಮ್ ಟುಮ್ ಟಣ್ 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 ಮೂಡುತ್ತಿದೆ ಮ್ಯೂಸಿಕ್ ಒಳಗೆ.
ಇದು ಕೇಳ, ಭಾರತದ ಫ್ಲಾಗ್ ಅಲ್ಲಿ ಅಶೋಕ ಚಕ್ರ ಇದೆಯಲ್ಲ, ಅದೆಷ್ಟು? ಪಕ್ಕನಾ? ಓ, ಎಲ್ಲದೊಂದು 100 ರೂಪಾಯಿ.
ಹೆಂಗಿದೆ ಓಪನಿಂಗ್ ಥ್ರಿಲ್ಲು?
ಅಂದ್ರೆ ನೀವು ಒಬ್ರೇ
ನಿಮ್ಮ ಹೆಸರು?
ಮಂಜು. ನವನೀತ್.
ಜೋರಾಗಿ.
ನವನೀತ್.
ಸಂದೇಶ್.
ಉಜ್ವಲ್.
ನನ್ನ ಹೆಸರು ಕಾರ್ತಿಕ್ ಅಂತ. ಈಗ ಫಸ್ಟ್ ಕ್ವಶನ್ ಕೇಳ್ತಾ ಇದ್ದೀನಿ. ಭಾರತಕ್ಕೆ ಸ್ವತಂತ್ರ ಬಂದ ವರ್ಷ?
1947.
1947. ಫಸ್ಟ್ ಕ್ವಶನ್ ಸರಿ ಇದೆ. ಎರಡನೇ ಕ್ವಶನ್, ಸ್ವತಂತ್ರ ಭಾರತದ ಮೊದಲ ಪ್ರಧಾನಮಂತ್ರಿ ಯಾರು?
ಜವಾಹರ್ಲಾಲ್ ನೆಹರು.
ಅಬ್ಬಬ್ಬಬ್ಬ ಲ್ಯಾಟ್ರಿ.
ಮೂರನೇ ಕ್ವಶನ್, ನಮ್ಮ ರಾಷ್ಟ್ರಗೀತೆಯನ್ನು ಬರೆದವರು ಯಾರು?
ರವೀಂದ್ರನಾಥ್ ಟ್ಯಾಗೋರ್.
ರವೀಂದ್ರನಾಥ ಟ್ಯಾಗೋರ್. ನೆಕ್ಸ್ಟ್ ಕ್ವಶನ್, ಭಾರತದ ರಾಷ್ಟ್ರಗೀತೆಯನ್ನು ಪೂರ್ಣವಾಗಿ ನುಡಿಸುವಾಗ ಅದರ ಅವಧಿ ಎಷ್ಟು?
ಹೊಸ ಬೆಳಕು.
52 ಸೆಕೆಂಡ್.
ನಾಲ್ಕು ಕರೆಕ್ಟ್ ಇದೆ. ಲಾಸ್ಟ್ ಕ್ವಶನ್, ಭಾರತದ ರಾಷ್ಟ್ರಧ್ವಜವನ್ನು ಹಾರಿಸಿದ ಮೊದಲ ಮಹಿಳೆ ಯಾರು? ಕ್ಲೂ ಆಪ್ಷನ್ ಕೊಡ್ಲಾ? Sucheta Kripalani, Indira Gandhi, Aruna Asaf Ali.
Aruna Asaf Ali.
Aruna Asaf Ali. Aruna Asaf Ali correct answer. ಹೇಳಿ, 100 ರೂಪಾಯಿ ಗೆದ್ಕೊಂಡಿದ್ದಾರೆ ಇವರು.
ಹಾಯ್, ನನ್ನ ಹೆಸರು ಈಶ್ವರ್ ಅಂತ. ನಿಮ್ಮ ಹೆಸರು?
ದಾನೇಶ್ವರಿ. ದಾನೇಶ್ವರಿ.
ನಿಮ್ಮ ಹೆಸರು?
ಲಕ್ಷ್ಮಿ. ಸಂಜನಾ.
ನಮ್ಮ ಮೂರ್ ಜನ ಕಾಲೇಜಿನ ಮೂರ್ ಜನ ಇದಾರೆ. ನೋಡೋಣ ಹೆಂಗ್ ಹೇಳ್ತೀರಾ ಕ್ವಶನ್ಗೆ ಆನ್ಸರ್ ಅಂತ. ಸಿಂಪಲ್ ಆಗಿರೋದು 5 ಕ್ವಶನ್ ಕೇಳ್ತೀವಿ ಅಷ್ಟೇ. ಫಸ್ಟ್ನೇ ಕ್ವಶನ್, ಭಾರತಕ್ಕೆ ಸ್ವತಂತ್ರ ಬಂದ ವರ್ಷ ಯಾವುದು?
ಆಗಸ್ಟ್. ಸ್ವತಂತ್ರ ವರ್ಷ 1947.
1947 ಸರಿ ಇದೆ.
ನಮ್ ದೇಶ ರೀ ಇದು ರೀ, ನಾವು ಕಟ್ಟಿರೋ ದೇಶ ರೀ ಇದು. ನಾವ್ ಯಾವ ಜಾತಿ ಇಲ್ಲ ರೀ. ನೋಡ್ರಿ ಅಮಾಯಕರು ಹೆಂಗ್ ಕೂತವ್ರೆ.
ಸೆಕೆಂಡ್ ಕ್ವಶನ್, ಸ್ವತಂತ್ರದ ಭಾರತದ ಮೊದಲನೇ ಪ್ರಧಾನಿ ಯಾರು?
ಜವಾಹರ್ಲಾಲ್ ನೆಹರು.
ಸೆಕೆಂಡ್ ಕ್ವಶನ್ ಸರಿ ಹೇಳಿದ್ದಾರೆ.
ಆಯ್ತು, ಆಮೇಲೆ?
ಮೂರನೇ ಕ್ವಶನ್, ಭಾರತದ ರಾಷ್ಟ್ರಗೀತೆಯನ್ನು ಬರೆದವರು ಯಾರು?
ರವೀಂದ್ರನಾಥ್ ಟ್ಯಾಗೂರ್.
Congratulation brother. ಅಬ್ಬಬ್ಬಬ್ಬ ಲ್ಯಾಟ್ರಿ.
ಎಲ್ಲ ಈ ಹುಡುಗಿ ಒಂದೇ ಆನ್ಸರ್ ಮಾಡ್ತಾ ಇಲ್ಲ. ನೆಕ್ಸ್ಟ್ ಸೆಕೆಂಡ್ ನೀವ್ ಹೇಳ್ಬೇಡಿ, ಅವ್ರಿಬ್ರು ಹೇಳ್ತಾರೆ. ಓಕೆ, ರಾಷ್ಟ್ರಗೀತೆ ಇದೆಯಲ್ಲ, ಅದು ಎಷ್ಟು ಸೆಕೆಂಡ್ ಇದೆ?
24. 24.
24 ಸೆಕೆಂಡ್ ಅಂತ.
ಅವ್ರು ಯಾವ ಟೈಮಲ್ಲಿ ಏನ್ ಮಾತಾಡ್ತಾರೋ ಅವ್ರಿಗೆ ಜ್ಞಾನನೇ ಇಲ್ಲ ಅವ್ರಿಗೆ. ಅವ್ರ ಮಾತಿಗೆ ನಮಗ್ ಸಾಧ್ಯನಾ? ಆಮೇಲೆ ಇದು ಆಗಕ್ ಸಾಧ್ಯನಾ?
72. 72.
ಲಾಸ್ಟ್.
50. 50. 50.
ಯಾಕೆ?
ಒಬ್ರು 50, ಒಬ್ರು 24, ನಿಮ್ದು?
55.
55. ಮತ್ತೆ ಏನಾದ್ರು ನೀವು ತಪ್ಪು ಹೇಳಿದ್ರೆ ಲಾಸ್ಟ್ ನೀವೇ 200 ರೂಪಾಯಿ ಕೊಡ್ಬೇಕು ನಮಗೆ.
ಹೆಂಗೆ ಹೆಂಗಿದೆ ಓಪನಿಂಗ್ ಥ್ರಿಲ್?
ನಾಲ್ಕನೇ ಪ್ರಶ್ನೆ, ಇನ್ನೊಂದ್ ಚಾನ್ಸ್ ಇದೆ. ಅಕ್ಕ ಪಕ್ಕನೇ ಇದೀರ ನಂಬರು ಕರೆಕ್ಟಾಗಿ ಹೇಳಿ. ತಪ್ಪಿದೆ, ನಿಮ್ ಮೂರ್ ಜನ ಹೇಳಿದ್ದು ತಪ್ಪದು.
55 seconds. 52 seconds.
ಆ?
52 seconds.
ಸರಿ ಇದೆ ಉತ್ತರ. ನಂಗೆ ಯಾಕೋ ಅಯ್ಯೋ ಕ್ಲಾಸಲ್ಲಿ ಇವರೇ ಫಸ್ಟ್ ಅನ್ಸುತ್ತೆ. ಲಾಸ್ಟ್ ಕ್ವಶನ್ ಇದು, ಐದನೇ ಕ್ವಶನ್. ಈಗ ಗೆದ್ರೆ 100 ರೂಪಾಯಿ. ಭಾರತದ ರಾಷ್ಟ್ರಧ್ವಜವನ್ನು ಆರಿಸಿದ ಮೊದಲ ಮಹಿಳೆ ಯಾರು?
ಇಂದಿರಾ ಗಾಂಧಿ.
ಓ, ಇಂದಿರಾ ಗಾಂಧಿ.
ದ್ರೌಪದಿ ಮುರ್ಮು. ದ್ರೌಪದಿ ಮುರ್ಮು.
ಭಾರತದ ಸ್ವತಂತ್ರ ಧ್ವಜವನ್ನು ಆರಿಸಿದರು. ಆಪ್ಷನ್ಸ್ ಕೊಟ್ರೆ 50 ರೂಪಾಯಿ ಕಟ್ ಆಗುತ್ತೆ.
50 by 25 50 25 50 25 50.
ನಾಲ್ಕು ಆಪ್ಷನ್ಸ್ ಕೊಡ್ತೀವಿ. 100 ರೂಪಾಯಿ ಕೊಡೋ ಜಾಗದಲ್ಲಿ 50 ರೂಪಾಯಿ ಕೊಡ್ತೀವಿ, ಓಕೆನಾ? ಆಪ್ಷನ್ಸ್ ಕೊಡ್ಲಾ? 50 ರೂಪಾಯಿ ಸಿಗುತ್ತಷ್ಟೇ. ಇಂದಿರಾ ಗಾಂಧಿ, ಅರುಣ್ ಅಸಾಫ್ ಅಲಿ, ಸರೋಜಿನಿ ನಾಯ್ಡು. ಅವ್ರ ಆಂಟಿ ಇಂದಿರಾ ಗಾಂಧಿ ಫ್ಯಾನ್ ಅನ್ಸುತ್ತೆ.
ಸರೋಜಿನಿ ನಾಯ್ಡು.
ತಪ್ಪು ಉತ್ತರ. ಇವರು ಪಾಪ ಕಷ್ಟಪಟ್ಟಿದ್ದಾರೆ. ಮೂರ್ ಜನ.
ಆಯ್ತು, ಆಮೇಲೆ
ಜನ ಇದ್ರು, ಮೂರ್ ಜನ ಒಂದೊಂದು ಹೇಳಿದ್ರೆ ಇಷ್ಟೊತ್ತಿಗೆ ಆನ್ಸರ್ ಬಂದ್ಬಿಡೋದು. ಈಗ ಆಯ್ತಲ್ಲ, ಟೈಮಿಂಗ್ಸ್ ಮುಗ್ದೋಯ್ತು.
ತಟ್ಟೆ ಇಟ್ಕೊಂಡಿದ್ದನ್ನ ಚೇರ್ನ ಓದ್ ಸಮೇತ ನನ್ಗೆ ಹೆಂಗ್ ಅನಿಸ್ಬಿಡ್ತು ಅಂದ್ರೆ ನಿಜವಾಗ್ಲೂ ಒಂಥರ ಭೂಮಿ ಬಿರ್ಗ್ದಂಗ್ ಆಗೋಯ್ತು ನನಗೆ. ನನ್ಗೆ ಇದೇನ ಇದು ಈ ತರ.
ನೋಡಿ ಫ್ರೆಂಡ್ಸ್, ನಮ್ಮ ಹುಡುಗರು ಗೆದ್ದದಲ್ಲಿ ತುಂಬಾ 5 ಜನ ಇದಾರಲ್ಲ, 5 ಜನ ತುಂಬಾ ಕಷ್ಟಪಟ್ಟಿದ್ದಾರೆ. ಮೂರ್ ಜನ ಹುಡುಗಿರು ಕಷ್ಟಪಟ್ಟಿಲ್ಲ, ಇಬ್ರು ಮಾತ್ರ ಕಷ್ಟಪಟ್ಟಿದ್ದಾರೆ.
ಕ್ಷಮಿಸಿ, ಇದು ತಮಾಷೆಗಾಗಿ ಕುರಿಗಳು ಸರ್ ತಂಡದ ವತಿಯಿಂದ ಆತ್ಮೀಯ ಕುರಿಗೆ ಪ್ರೀತಿಯ ಸನ್ಮಾನ.
ದೀಕ್ಷಿತ್, ರಕ್ಷು, ವೆಂಕಟ್,
ಮಣಿಕಂಠ ಅಂತ, ಅಭಿಲಾಷ್, ಹರ್ಷ, ವಿನೋದ್.
ಫಸ್ಟ್ ಕ್ವಶನ್ ಕೇಳ್ತಾ ಇದ್ದೀನಿ. ಭಾರತಕ್ಕೆ ಸ್ವತಂತ್ರ ಬಂದ ವರ್ಷ?
1947.
1947. ಫಸ್ಟ್ ಕ್ವಶನ್ ಸರಿ ಇದೆ.
ಇವ ಯಾರೇ? ಇವನು ಯಾರ್ಯಾರು ಬರ್ತಾರೋ ಮರ ಈ ಮನ್ಯಾಗ.
ಸ್ವತಂತ್ರ ಭಾರತದ ಮೊದಲ ಪ್ರಧಾನಮಂತ್ರಿ ಯಾರು?
ಅಲ್ಲಲ್ಲ, ಇವನು ಬಿಡಿ ಐತಲ್ಲ ಮಚ್ಚ, ಅದು ಬಿಡಿ ಬಿಡಿ. ನೆಹರು.
ನೆಹರು ನೆಹರು ನೆಹರು. ಮೂರನೇ ಕ್ವಶನ್, ರಾಷ್ಟ್ರ ಧ್ವಜವನ್ನು ವಿನ್ಯಾಸಗೊಳಿಸಿದವರು ಯಾರು?
ಆಯ್ತು, ಆಮೇಲೆ
ಈ ಧ್ವಜವನ್ನು ವಿನ್ಯಾಸಗೊಳಿಸಿದವರು ಯಾರು?
ಯಾಕೆ?
ಗಾಂಧೀಜಿ. ನೆಕ್ಸ್ಟ್ ಕ್ವಶನ್, ಭಾರತ ಬಿಟ್ಟು ತೊಲಗಿ ಚಳುವಳಿಯನ್ನು ನಡೆಸಿದವರು ಯಾರು?
ಸುಭಾಷ್ ಚಂದ್ರ ಬೋಸ್.
ಯಾಕೆ ಕಳಿಸ್ತೀರಾ ಹೀಗೆ?
ಭಗತ್ ಸಿಂಗ್.
ಯಾಕೆ?
ಪಾಠ ಮಾಡೋರ್ಲ ಇನ್ನ ಮರ್ತೋಗಿದೆ.
ಸರ್ ಪಾಠ ಬಿಟ್ಟಾಕಿ ಸರ್, ಇದ್ರೊಳಗೆ ಏನ್ ದೊಡ್ಡ ಪಾಠನಾ ಸರ್ ಇದು? ಅಲ್ಲಲ್ಲ, ಈ ದೊಡ್ಡ ಪಾಠ ಅಲ್ಲಲ್ಲ, ಇದೇನ್ ಪಾಠನಾ?
ಎಣ್ಣೆ ಮಾಡಿ ಪಾಠನೇ ನಿಂಗೆ ಗೊತ್ತಾಗಲ್ಲ.
ಕಿವಿಲ್ ಕೇಳಿದ್ದಲ್ವಾ ಅಂತ ಸುಮ್ಮನಾದೆ. ಆದ್ರೆ ಇಲ್ಲಿ ಬಂದು ನೋಡಿದ್ರೆ
ಮಹಾತ್ಮ ಗಾಂಧೀಜಿ. ವಂದೇ ಮಾತರಂ ಹಾಡನ್ನು ಯಾರು ಬರೆದಿದ್ರು? ರಚಿಸಿದವರು ಯಾರು?
ಗೊತ್ತಿಲ್ಲ.
ಟಿಕ್ ಟಿಕ್ 1,
ಗೊತ್ತಿಲ್ಲ. ಬ್ರೋ, ಇದು ನನ್ನ ಪ್ರೈಮರಿ ನನ್
ಅದೇ
ದೇಶದಲ್ಲಿ ಹಂಗೆ ಹಿಂಗೆ ಅಂತ ಎಲ್ಲ.
ಆಯ್ತು, ಆಮೇಲೆ
ನಾನು ಸಿಂಹ, ನಾನು ಹುಲಿ, ನಾನು ಚಿರತೆ.
ಎಲ್ಲ ನಮ್ಮ ಚಾನಲ್.
<laughs>
ಈ ಚಾನಲ್ ಸಬ್ಸ್ಕ್ರೈಬ್ ಮಾಡಿ.
ಎಲ್ಲರೂ ಗೈಸ್, ಇವ್ರ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ.
ಈ ಚಾನೆಲ್ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ.